ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳಿನ ಸಿಂಹ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಈ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ಯಾವ ಯಾವ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಕ್ಕಂತಹ ಚಕ್ರ ಇದಾಗಿರುತ್ತೆ. ಸ್ನೇಹಿತರೆ, ಇದೇ ತರಹನೇ ನಮ್ಮ ಒಂದು ಜನ್ಮ ಜಾತಕ ಅಂತ ಇರುತ್ತೆ. ನಾವು ಹುಟ್ಟಿರ್ತಕ್ಕಂತಹ ಡೇಟ್ ಆಫ್ ಬರ್ತ್, ಟೈಮಿಂಗ್ಸ್ ಏನಿದೆಯಲ್ಲ, ಆ ಒಂದು ಸಮಯಕ್ಕೆ ಯಾವ ಯಾವ ಗ್ರಹಗಳಿದೆ, ನಮ್ಮ ಕರ್ಮಾನುಸಾರವಾಗಿ ಯಾವ ಯಾವ ಸ್ಥಾನದಲ್ಲಿ ಇದ್ದಾರೆ, ಯಾವ ದಶಾಭುಕ್ತಿ ನಡೀತಾ ಇರುತ್ತೆ ಅಂತ ಈ ಚಕ್ರ ತೋರಿಸುತ್ತೆ. ಅದೇನೇ ಇರಲಿ, ಈ ನವೆಂಬರ್ ತಿಂಗಳಲ್ಲಿ ಗ್ರಹ ಸಂಚಾರ ಈ ತರ ಇದೆ. ಶನಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ನಿಮ್ಮ ಜನ್ಮ ರಾಶಿಯಿಂದ ಕೌಂಟ್ ಮಾಡ್ಕೊಂತ ಬನ್ನಿ, ಸಿಂಹ ರಾಶಿಯಿಂದ ಕೌಂಟ್ ಮಾಡ್ಕೊಂತ ಬಂದ್ರೆ ಅಷ್ಟಮ ಸ್ಥಾನ ಆಗುತ್ತೆ. ಅಷ್ಟಮ ಶನಿ ಅಂತ ನಾವು ಕರಿತೀವಿ. ಇಲ್ಲಿ ವಕ್ರಿ ಆಗಿದ್ದಾರೆ, ಆದ್ರೆ ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ವಕ್ರ ತ್ಯಾಗವನ್ನು ಮಾಡ್ತಾ ಇದ್ದಾರೆ. ಇನ್ನು ರಾಹು ಕುಂಭರಾಶಿಯಲ್ಲಿ ಸಂಚಾರ, ಕೇತು ಸಿಂಹರಾಶಿಯಲ್ಲಿ ಸಂಚಾರ, ಗುರು ಹನ್ನೆರಡನೇ ಮನೆಗೆ ಬಂದು ಕೂತ್ಕೊಂಡು ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದ್ರೆ ನವೆಂಬರ್ ಹನ್ನೊಂದನೇ ತಾರೀಕು ವಕ್ರಿ ಆಗ್ತಿದ್ದಾರೆ. ಇನ್ನು ಸೂರ್ಯ, ನಿಮ್ಮ ರಾಶ್ಯಾಧಿಪತಿ ಸೂರ್ಯ ತೃತೀಯ ಸ್ಥಾನದಲ್ಲಿ ನವೆಂಬರ್ ಹದಿನಾರನೇ ತಾರೀಕಿನ ತನಕ ಇರ್ತಾರೆ, ನಂತರ ಚತುರ್ಥಕ್ಕೆ ಬರ್ತಾ ಇದ್ದಾರೆ. ನೆಕ್ಸ್ಟ್ ಆಮೇಲೆ ಶುಕ್ರನು ಕೂಡ ನವೆಂಬರ್ ಎರಡನೇ ತಾರೀಕಿನಿಂದ ನವೆಂಬರ್ ಇಪ್ಪತ್ತ್ ಮೂರರ ತನಕ ತುಲಾರಾಶಿಯಲ್ಲಿ ಸಂಚಾರ, ನಂತರ ಚತುರ್ಥಕ್ಕೆ ಬರ್ತಾ ಇದ್ದಾರೆ. ಕುಜನು ಕೂಡ ಚತುರ್ಥ ಸ್ಥಾನದಲ್ಲಿ, ಬುಧನು ಕೂಡ ಚತುರ್ಥ ಸ್ಥಾನದಲ್ಲಿ, ಆದ್ರೆ ಬುಧ ಸ್ವಲ್ಪ ವಕ್ರಿ ಆಗ್ತಿದ್ದಾರೆ. ನೋಡಿ, ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಸಿಂಹ ರಾಶಿಯವರಿಗೆ ನೋಡಿ, ನಾನು ಸಾಕಷ್ಟು ವಿಡಿಯೋದಲ್ಲಿ ಹೇಳ್ಕೊಂತ ಬರ್ತಾ ಇದ್ದೇನೆ, ಯಾರು ಕೂಡ ಪೂರ್ತಿಯಾಗಿ ವಿಡಿಯೋ ನೋಡೋದಿಲ್ಲ, ಅರ್ಧಂಬರ್ಧ ನೋಡ್ತೀರಾ. ರಾಶಿ ಫಲಿತಾಂಶ ಕೇವಲ ಇಪ್ಪತ್ತು ಭಾಗ ಮಾತ್ರ. ಗೋಚಾರದಲ್ಲಿ ಯಾವ ಯಾವ ಗ್ರಹಗಳು ಎಲ್ಲೆಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಆ ಸ್ಥಾನಕ್ಕೆ ತಕ್ಕಂತೆ ರಾಶಿ ಫಲಿತಾಂಶ ಅಂತ ಹೇಳ್ತಾ ಇರೋದು. ಆದ್ರೆ ನಮ್ಮ ಜನ್ಮ ಜಾತಕ ಅಂತ ಇರುತ್ತೆ. ನೋಡಿ, ಮುಖ್ಯವಾಗಿ ಸಿಂಹರಾಶಿಯವರಿಗೆ ಅಷ್ಟಮ ಶನಿ ನಡೀತಾ ಇದೆ, ವಕ್ರಿ ಆಗಿದ್ದಾರೆ. ನೋಡಿ, ನಮ್ಮ ಜನ್ಮ ಜಾತಕದಲ್ಲಿ ಗ್ರಹಗಳು ಒಂದೊಂದು ಮನೆಗೆ ಇಷ್ಟಿಷ್ಟು ಪಾಯಿಂಟ್ಸ್ ಅಂತ ಕೊಟ್ಟಿರ್ತಾರೆ. ಅದನ್ನ ಅಷ್ಟಕ ವರ್ಗ ಬಿಂದುಗಳು ಅಂತ ನಾವು ಕರಿತೀವಿ, ಅಷ್ಟಕ ವರ್ಗ ಅಂತ ನಾವು ಕರಿತೀವಿ. ಸಿ ಅಷ್ಟಕ ವರ್ಗ ಬಿಂದುಗಳು ಅಂದ್ರೆ ಶನಿ ಈ ಕ್ಷೇತ್ರದಲ್ಲಿ ಈಗ ಮೀನರಾಶಿಯಲ್ಲಿ ಬಂದು ಕೂತ್ಕೊಂಡಿದ್ದಾರೆ. ನಿಮ್ಮ ಜನ್ಮ ಜಾತಕದಲ್ಲಿ ಮೀನರಾಶಿಯಲ್ಲಿ ಶನಿ ಎಷ್ಟು ಬಿಂದುಗಳು ಕೊಟ್ಟಿದ್ದಾರೆ, ಮೇಷರಾಶಿಯಲ್ಲಿ ಎಷ್ಟು ಕೊಟ್ಟಿದ್ದಾರೆ, ವೃಷಭದಲ್ಲಿ ಎಷ್ಟು ಕೊಟ್ಟಿದ್ದಾರೆ, ಮಿಥುನದಲ್ಲಿ ಎಷ್ಟು ಕೊಟ್ಟಿದ್ದಾರೆ ಅಂತ ಇರುತ್ತೆ. ಶನಿ ಆ ಸ್ಥಾನಕ್ಕೆ ಬಂದಾಗ ಅವರು ಬಲಹೀನ ಆಗಿದ್ದಾರಾ ಅಥವಾ ಬಲಿಷ್ಠರಾಗಿದ್ದಾರಾ ಅಂತ ತೋರ್ಸೋದು ಹೇಗೆ ಅಂದ್ರೆ ಅಷ್ಟಕವರ್ಗ ಬಿಂದುಗಳು. ಅದಕ್ಕೆ ನೋಡಿ, ಈಗ ಒಂದೊಂದು ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಒಂದೇ ತರ ಫಲಿತಾಂಶಗಳು ಸಿಗೋದಿಲ್ಲ. ಯಾಕೆ ಅಂದ್ರೆ ಇದೇ ಕಾರಣಕ್ಕೆ ಅಷ್ಟಕವರ್ಗ ಬಿಂದುಗಳು. ಇಲ್ಲಿ ಅಷ್ಟಮ ಶನಿ ನಡೀತಾ ಇದೆ ಸಿಂಹರಾಶಿಯವರಿಗೆ. ಇಲ್ಲಿ ಏನಾದ್ರೂ ಸೊನ್ನೆ, ಒಂದು, ಎರಡು ಬಿಂದುಗಳು ಏನಾದ್ರು ಕೊಟ್ಟಿದ್ರೆ ಕಷ್ಟ ಇರುತ್ತೆ ಸ್ವಲ್ಪ ಆರ್ಥಿಕ ವಿಚಾರದಲ್ಲಿ. ಆಮೇಲೆ ನೋಡಿ, ಇನ್ನೊಂದು ವಿಷಯನ ಹೇಳಬೇಕು. ಶನಿ ತಾನಿರುವ ಮನೆಯಿಂದ ಯಾವಾಗ್ಲೂ ಕೂಡ ಮೂರನೇ ಮನೆ ನೋಡ್ತಾರೆ. ಒಂದು ಎರಡು ಮೂರು ಅವ್ರ ಮನೆಯಲ್ಲಿ ಕುತ್ಕೊಂಡಿದ್ದಾರೆ, ಅವ್ರ ಮನೆ ಕುತ್ಕೊಂಡಿದ್ದಾರೆ, ಇಲ್ಲಿ ಮೀನರಾಶಿಯಲ್ಲಿ ಬಂದು ಕುತ್ಕೊಂಡಿದ್ದಾರೆ. ಒಂದು ಎರಡು ಮೂರು ಅಂದ್ರೆ ನಿಮ್ಮ ರಾಶಿಯಿಂದ ಎಷ್ಟನೇ ಮನೆ ಆಗುತ್ತೆ ಕೌಂಟ್ ಮಾಡ್ಕೊಂತ ಬನ್ನಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಹತ್ತನೇ ಮನೆ ಮೇಲೆ ವೀಕ್ಷಣೆ. ಆಮೇಲೆ ಶನಿ ತಾನಿರುವ ರಾಶಿಯಿಂದ ಸಪ್ತಮವನ್ನು ನೋಡ್ತಾರೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಸಪ್ತಮವನ್ನು ನೋಡ್ತಾರೆ. ಅಂದ್ರೆ ನಿಮ್ಮ ರಾಶಿಯಿಂದ ಎಷ್ಟನೇ ಮನೆ ಆಗುತ್ತೆ? ಎರಡನೇ ಮನೆ ಆಗುತ್ತೆ. ಶನಿ ತಾನಿರುವ ರಾಶಿಯಿಂದ ದಶಮವನ್ನು ನೋಡ್ತಾರೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಹತ್ತನೇ ಮನೆ ಆಗುತ್ತೆ. ಅಂದ್ರೆ ನಿಮ್ಮ ರಾಶಿಯಿಂದ ಪಂಚಮ ಭಾವ ಆಗುತ್ತೆ. ಪಂಚಮ ಭಾವ ಅಂದ್ರೆ ಬುದ್ಧಿ, ನಮ್ಮ ಬುದ್ಧಿ ಕೌಶಲ್ಯ, ನಾವು ಯಾವ ಥರ ಯೋಚನೆ ಮಾಡ್ತಿದೀವಿ, ನಾವು ಯಾವ ಥರ ನಮ್ಮ ಬುದ್ಧಿಯನ್ನು ಉಪಯೋಗಿಸ್ಕೊಂಡು ಕೆಲಸ ಮಾಡ್ತಿದೀವ ಅಥವಾ ಶಾರೀರಿಕ ಕಷ್ಟ ಶಾರೀರಿಕವಾಗಿ ಕಷ್ಟಪಟ್ಬಿಟ್ಟು ಕೆಲಸ ಮಾಡ್ತಿದೀವ ಅಂತ ತೋರಿಸೋದೇ ಪಂಚಮ ಸ್ಥಾನ. ಪಂಚಮ ಸ್ಥಾನ ಚೆನ್ನಾಗಿದ್ರೆ ಚಾರ್ಟೆಡ್ ಅಕೌಂಟು, ಬ್ಯಾಂಕಿಂಗಲ್ಲಿ ಕೆಲಸ ಸಿಗುತ್ತೆ. ಸೊ ಅದಕ್ಕೆ ಪಂಚಮ ಸ್ಥಾನ ತುಂಬಾ ಇಂಪಾರ್ಟೆಂಟು. ಅಂತಹ ಪಂಚಮ ಸ್ಥಾನದ ಮೇಲೆ ಇಷ್ಟು ದಿನ ಗುರು ದೃಷ್ಟಿ ಇತ್ತು ನಮಗೆ. ಲಾಭ ಸ್ಥಾನದಲ್ಲಿ ಗುರು ಇದ್ರು, ಗುರು ಕೂಡ ನೋಡ್ತಾ ಇದ್ರು, ಸ್ವಲ್ಪ ಪರವಾಗಿರ್ಲಿಲ್ಲ. ಆದ್ರೆ ಗುರು ವ್ಯಯಸ್ಥಾನಕ್ಕೆ ಬಂದ್ರು. ಶನಿ ದಶಮ ದೃಷ್ಟಿಯಿಂದ ನಿಮ್ಮ ಪಂಚಮ ಭಾವವನ್ನು ನೋಡ್ತಾ ಇರೋದ್ರಿಂದ ತಿಳಿಯದ ಭಯ, ಏನೋ ಒಂಥರ ಮೂಡಿ ಆಗಿರ್ತಕ್ಕಂಥದ್ದು, ಯಾರ ಹತ್ರ ಮಾತಾಡೋಕೆ ಜಾಸ್ತಿ ಇಂಟ್ರೆಸ್ಟ್ ಬರಲ್ಲ, ಸಡನ್ ಆಗಿ ಕೋಪ ಬರ್ತಕ್ಕಂಥದ್ದು, ಏನೇನೋ ಕೆಟ್ಟ ಕೆಟ್ಟ ಯೋಚನೆಗಳು, ಬೇರೆ ರಾಂಗ್ ರೂಟಲ್ಲಿ ಹೋಗಾದ್ರೂ ದುಡ್ಡು ಸಂಪಾದನೆ ಮಾಡೋಣ ಅಂತಕ್ಕಂತಹ ಒಂದು ಭಾವನೆ ಬರ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ನಿಮಗೆ ಬರ್ತಾ ಇರುತ್ತೆ. ಆಮೇಲೆ ಶನಿ ದಶಮ ಸ್ಥಾನವನ್ನು ನೋಡ್ತಾ ಇರೋದ್ರಿಂದ, ನಿಮ್ಮ ರಾಶಿಯಿಂದ ದಶಮ ಸ್ಥಾನವನ್ನು ನೋಡ್ತಾ ಇರೋದ್ರಿಂದ ವೃತ್ತಿಯಲ್ಲಿ ಅಡಚಣೆ, ಕಷ್ಟಪಟ್ಬಿಟ್ಟು ಕೆಲಸ ಮಾಡಬೇಕು, ಕೆಲಸ ಮಾಡೋಕ್ಕೂ ನಮಗೆ ಯಾಕೋ ಏನೋ ಮೈ ಸೋಂಬಾರಿತನ, ಸೋಂಬೇರಿತನ ಅಂತ ನಾವು ಕರಿತೀವಿ, ಸೋಮಾರಿತನ ಅಥವಾ ಸೋಂಬೇರಿತನ ಅಂತ ಕರಿತೀವಿ. ಆ ಸೋಂಬೇರಿತನ ಇರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಸೊ ಶನಿಯಿಂದ ಎಲ್ಲರಿಗೂ ಕೆಟ್ಟದಾಗಲ್ಲ ಅಷ್ಟಮ ಶನಿ ಅಂತ ತೋರಿಸೋದಕ್ಕೆ ನಾನು ಇಷ್ಟೆಲ್ಲ ಎಕ್ಸಾಂಪಲ್ ಕೊಟ್ಟಿದ್ದು. ಅಷ್ಟಕವರ್ಗ ಬಿಂದುಗಳು ತುಂಬಾ ಇಂಪಾರ್ಟೆಂಟು. ನೋಡಿ, ಗುರು ವಕ್ರಿ ಆದ್ರೂ ಆರೋಗ್ಯದ ಕಡೆ ಗಮನ ಕೊಡಬೇಕು. ಅಷ್ಟಮಾಧಿಪತಿ ವಕ್ರಿಯಾಗಿ ಅಷ್ಟಮ ಸ್ಥಾನವನ್ನು ನೋಡ್ತಾ ಇರೋದ್ರಿಂದ ಆಕ್ಸಿಡೆಂಟ್ಸು ಇದೆಲ್ಲನೂ ಇರುತ್ತೆ, ಸ್ವಲ್ಪ ಖರ್ಚುಗಳು ಜಾಸ್ತಿ ಇರುತ್ತೆ. ಆರೋಗ್ಯದ ವಿಚಾರದಲ್ಲಿ ಮೈಕೈ ನೋವು, ಏನೋ ಒಂಥರ ಸುಸ್ತಂತ ಅನ್ಸೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಸೊ ಇದೇನೇ ಇದ್ರೂ ಕೂಡ ನಮಗೆ ಸೂರ್ಯನ ಬಲ ಇದೆ, ಕುಜನ ಬಲ ಇದೆ, ಶುಕ್ರನು ಕೂಡ ಬಲ ಇದೆ. ಸಿಂಹರಾಶಿಯವರಿಗೆ ಹೊಸ ವಾಹನ ಕೊಂಡ್ಕೊಳ್ತಕ್ಕಂಥದ್ದು, ಭೂಮಿ ಕೊಂಡ್ಕೊಳ್ತಕ್ಕಂಥದ್ದು ಅಥವಾ ಸೈಟ್ ಕೊಂಡ್ಕೊಳ್ತಕ್ಕಂಥದ್ದು ಈ ಥರ ಜಾಸ್ತಿ ಈ ತಿಂಗಳಿನಲ್ಲಿ ಕಂಡು ಬರ್ತಾ ಇರುತ್ತೆ. ಹೊಸ ವಾಹನ, ವಾಹನಕ್ಕೆ ಜಾಸ್ತಿ ಖರ್ಚು ಮಾಡಬೇಕಾಗಿರುತ್ತೆ. ಭೂಮಿ, ಕುಜ ಚತುರ್ಥಾಧಿಪತಿ ಚತುರ್ಥ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ನೋಡಿ, ಸಿಂಹರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಇಟ್ಟಿರ್ತಾರೆ, ಎಲ್ಲರೂ ಭೂಮಿ ವಾಹನ ಕೊಂಡ್ಕೊಳ್ಳೋದಿಲ್ಲ. ಕುಜನ ಬಲ ನೋಡ್ಕೋಬೇಕಿಲ್ಲಿ, ಅಷ್ಟಕವರ್ಗ ಬಿಂದುಗಳನ್ನು ನೋಡ್ಕೋಬೇಕು, ಬಲಿಷ್ಠರಾಗಿದ್ದಾರಾ, ಯಾವ ದಶೆ ನಡೀತಾ ಇದೆ ನೋಡ್ಕೋಬೇಕಾಗುತ್ತೆ. ಸೊ ಅದನ್ನೇ ನಾನು ಹೇಳ್ತಾ ಇರೋದು. ಒಟ್ಟಾರೆಯಾಗಿ ಸಿಂಹರಾಶಿಯವ್ರಿಗೆ ಈ ತಿಂಗಳಿನಲ್ಲಿ ಹೊಸ ಉದ್ಯೋಗ ಮತ್ತೆ ಭೂಮಿ ವಾಹನ ವಾಹನ ಭೂಮಿ ಲಾಭ ಅಥವಾ ವಾಹನದ ಲಾಭ ಎಲ್ಲ ಇದ್ರೂ ಕೂಡ ನಮಗೆ ಶನಿ ಸ್ವಲ್ಪ ಚೆನ್ನಾಗಿಲ್ಲದೆ ಇರೋದಕ್ಕೆ ಸ್ವಲ್ಪ ಹುಷಾರಾಗಿರ್ಬೇಕು. ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಟೈಮ್ ಟು ಟೈಮ್ ಊಟ ಮಾಡಬೇಕು. ಮತ್ತು ಆಮೇಲೆ ವಾಹನ ನಡೆಸಬೇಕಾದ್ರೆ, ಚಲಾವಣೆ ಮಾಡಬೇಕಾದ್ರೆ, ಚಲಿಸಬೇಕಾದ್ರೆ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡ್ಬಿಟ್ಟು ಹೋಗಿ, ಇಲ್ಲಾಂದ್ರೆ ಸ್ವಲ್ಪ ತೊಂದರೆಗಳನ್ನ ಪಡಬೇಕಾಗುತ್ತೆ. ಸೊ ಒಟ್ಟಾರೆಯಾಗಿ ಸಿಂಹರಾಶಿಯವರಿಗೆ ಹೊಸ ಉದ್ಯೋಗ ಇದೆ, ವಾಹನ ಪ್ರಾಪ್ತಿ ಇದೆ, ಮತ್ತಾಮೇಲೆ ಭೂ ಪ್ರಾಪ್ತಿ ಕೂಡ ನಿಮಗೆ ಕಂಡು ಬರ್ತಾ ಇರುತ್ತೆ, ಶುಕ್ರನ ಅನುಕೂಲತೆ ಇದೆ, ಎಲ್ಲಾನು ಇದ್ರೂ ಕೂಡ ಸ್ವಲ್ಪ ಗುರು ವಕ್ರಿ ಶನಿ ವಕ್ರಿ ಆಗ್ತಾ ಇರೋದ್ರಿಂದ ಆರೋಗ್ಯದ ಕಡೆ ಗಮನ ಕೊಡಿ ದಯವಿಟ್ಟು. ನೆಕ್ಸ್ಟ್ ಆಮೇಲೆ ಹಣಕಾಸಿನ ವಿಚಾರದಲ್ಲಿ ಗಮನ ಕೊಡಿ, ಜಾಸ್ತಿ ದುಂದು ವೆಚ್ಚ ಮಾಡೋದಕ್ಕೆ ಹೋಗಬೇಡಿ. ಈ ಮತ್ತೆ ದಾಂಪತ್ಯ ಸುಖದಲ್ಲೂ ಕೂಡ ಸ್ವಲ್ಪ ತೊಂದರೆಗಳು, ಮತ್ತೆ ಶನಿ ವಕ್ರತೆ ಆಗೋನು ಬೇರೆ ಮಾಡ್ತಾ ಇರೋದ್ರಿಂದ ಹುಷಾರಾಗಿರ್ಬೇಕು. ನಂದು ಕೂಡ ಸಿಂಹರಾಶಿ ಸ್ನೇಹಿತರೆ, ನನಗೂ ಕೂಡ ಸೇಮ್ ನಾನಿವಾಗ ಏನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನೋ ಸೊ ಅದನ್ನೇ ಅದೇ ನಾನು ಕೂಡ ಅನುಭವಿಸ್ತಾ ಇದ್ದೇನೆ. ಒಟ್ಟಾರೆಯಾಗಿ ಈ ಸಿಂಹರಾಶಿಯವರು ತಪ್ಪದೆ ಪ್ರತಿನಿತ್ಯ ಸೂರ್ಯನಿಗೆ ಅರ್ಘ್ಯ ಕೊಡಿ. ಯಾಕೆಂದ್ರೆ ನಿಮ್ಮ ರಾಶ್ಯಾಧಿಪತಿ ಸೂರ್ಯ. ರಾಗಿ ಚೆಂಬಲ್ಲಿ ನೀರು ಹಾಕೊಂಡ್ಬಿಟ್ಟು ಸೂರ್ಯನಿಗೆ ಓಂ ಸೂರ್ಯದೇವಾಯ ನಮಃ, ಓಂ ಸೂರ್ಯದೇವಾಯ ನಮಃ ಅಂತ ಹೇಳ್ತಾ ಸೂರ್ಯನಿಗೆ ಅರ್ಘ್ಯ ಕೊಡಿ. ಆದಿತ್ಯ ಹೃದಯ ಹೇಳ್ಕೊಳ್ಳಿ. ಸಾಧ್ಯ ಆದರೆ ದತ್ತಾತ್ರೇಯ ದಕ್ಷಿಣಾಮೂರ್ತಿ ಸ್ತೋತ್ರಗಳನ್ನ ಪಾರಾಯಣ ಮಾಡ್ಕೊತಾ ಇರಿ. ಸ್ವಲ್ಪ ಶನಿದೇವರಿಗೆ ಶನಿ ಶನಿ ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಶಿವನ ದೇವಸ್ಥಾನದಲ್ಲಿ ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಅಷ್ಟ್ ಈ ಒಂದು ಎಳ್ಳುಬತ್ತಿಯನ್ನ ಹಚ್ತಾ ಬನ್ನಿ, ಈ ನೆಗೆಟಿವಿಟಿ ಕಡಿಮೆ ಆಗುತ್ತೆ. ಸಾಧ್ಯ ಆದರೆ ಮೃತ್ಯುಂಜಯ ಮಂತ್ರವನ್ನು ಕೂಡ ಪಠನೆ ಮಾಡ್ಕೊತಾ ಇರಿ. ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆ ಮಾಡಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.